ನಮ್ಮ ರಾಜಕಾರಣಿಗಳಿಗೋಸ್ಕರ ಹಳ್ಳಿಗಳಲ್ಲಿ ನೀವು ಬಟ್ಟೆಗಳು ಹರ್ಕೋಬೇಡಿ ಅನ್ನೋದೇ ನನ್ನ ಅಭಿಪ್ರಾಯ. ನಿಮ್ ಭವಿಷ್ಯ ನನಗೆ ಬಹಳ ಮುಖ್ಯ. ನಾವು ಚೆನ್ನಾಗಿರ್ತೀವ್ರೋ ಬೆಂಗಳೂರಲ್ಲಿ ನಮ್ಮ ಹೆಂಡತಿ ಮಕ್ಕಳ ಜೊತೆ ಚೆನ್ನಾಗಿರ್ತೀವಿ ನೋಡಿ. ನಂದು X7 series car ಇದೆ, ಬಿಸ್ನೆಸ್ ಕ್ಲಾಸಲ್ಲಿ ಟ್ರಾವೆಲ್ ಮಾಡ್ತೀನಿ, ನಾವು ಚೆನ್ನಾಗಿರ್ತೀವಿ. ನಮ್ಮ ರಾಜಕಾರಣಿಗಳಿಗೋಸ್ಕರ ಹಳ್ಳಿಗಳಲ್ಲಿ ನೀವು ಬಟ್ಟೆಗಳು ಹರ್ಕೋಬೇಡಿ ಅನ್ನೋದೇ ನನ್ನ ಅಭಿಪ್ರಾಯ. ನಿಮ್ ಭವಿಷ್ಯ ನನಗೆ ಬಹಳ ಮುಖ್ಯ. ಜೊತೆಯಲ್ಲಿರೋಣ. ಒಂದು ಎಲೆಕ್ಷನ್ ಬಂದಾಗ ಒಂದ್ ತಿಂಗಳು ಇರ್ಲಿ, ಅದಾದ್ಮೇಲೆ ಎಲ್ಲರೂ ಜೊತೆಯಲ್ಲಿ ಹೋಗೋಣ, ಅಣ್ಣ ತಮ್ಮಂದ್ರಾಗಿರೋಣ. ಈ ಊರಿನ ಜನರ ಆಶೀರ್ವಾದ ನನಗೆ ಬೇಕು. ಈಗೇನಿದು ಹಣ, ಇದು 2 ಎಕರೆ ಕೊಟ್ಟಿದ್ದೀರಾ, ಅದು ಅರ್ಧ ಮಾತ್ರ ಸರ್ವೆ ಆಗಿದೆ, ಇನ್ನು ಅರ್ಧ ಆಗಿಲ್ಲ. ಅದು ಯಾಕಾಗಿಲ್ಲ ಅಂತ ಕಾರಣ ತಿಳ್ಕೊಂತೀನಿ ನಾನು. DC ಅವ್ರ ಗಮನಕ್ಕೆ ತಂದು ಇಮಿಡಿಯೇಟ್ ಆಗಿ ಕ್ರಮ ವಹಿಸ್ತೀನಿ. ಮತ್ತೆ ಸ್ವಲ್ಪ ಆ ಚರಂಡಿಗಳು, ರಸ್ತೆಗಳ ಬಗ್ಗೆ ರೆವಿನ್ಯೂ, ಒಳ್ಳೆ ರೆವಿನ್ಯೂ ಜನರೇಟ್ ಮಾಡೋ ಪಂಚಾಯತ್ ಇದು. ಸ್ವಲ್ಪ ರಸ್ತೆಗಳ ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಡೋಣ, ನಾನು ಸಹಕಾರ ಕೊಡ್ತೀನಿ. ಮತ್ತೆ ನಾನು ಈ ಊರಿನ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಇನ್ನು ಸೆಕೆಂಡ್ ಇಯರ್ ಎಕ್ಸಾಮ್ ಮುಗಿದ್ಮೇಲೆ ಚಿಕ್ಕಬಳ್ಳಾಪುರದಲ್ಲೇ ಟಿಫನ್ ಊಟ ಎಲ್ಲ ಕೊಟ್ಟು ಫ್ರೀ CET NEET coaching ಕೊಡ್ತಾ ಇದ್ದೀನಿ. ಒಂದು 40-50 ಸಾವಿರ ಖರ್ಚು ಬರುತ್ತೆ ಒಂದು ಮಗುಗೆ ಬೆಂಗಳೂರಲ್ಲಿ. ಅದು ಚಿಕ್ಕಬಳ್ಳಾಪುರದಲ್ಲಿ ಟಾಪ್ ಟೀಚರ್ಸ್ನ ಕರ್ಕೊಂಡ್ಬಂದು ನಾನು ಪಾಠ ಮಾಡ್ತೀನಿ ಬಂದು. ಫ್ರೀ ಕೋಚಿಂಗ್ ಈ ಊರಲ್ಲಿ ಯಾರಾದರೂ ಇದ್ರೂ ಆ ಕೋಚಿಂಗ್ನ ಬಳಸ್ಕೊಳ್ಳಿ. ಏನಾದರೂ ಹಣ ಯಾರೇ ಆಗಲಿ ದುಡಿಯೋದು ಮಕ್ಕಳ ಭವಿಷ್ಯಕ್ಕೋಸ್ಕರ. ಅಣ್ಣ, ನೀವು ದುಡಿತಾ ಇರೋದು ಏನಕ್ಕೆ ಕೇಳಿ? ನಿಮ್ಮ ಮಗ ನಿಮ್ಮ ಮಗಳ ಭವಿಷ್ಯಕ್ಕೋಸ್ಕರ. ಈಗ ನಾನು ದುಡಿಯೋದು ನನ್ನ ಮಕ್ಕಳ ಭವಿಷ್ಯಕ್ಕೋಸ್ಕರ. ಎಲ್ಲರೂ ಅಷ್ಟೇ ತಾನೆ. ನೀವು ಥಿಂಕ್ ಮಾಡಿ, ನೀವು ಎತ್ತಿಟ್ಟಿರೋ ದುಡ್ಡು ಏನು ಮಾಡ್ತೀರಾ? ಮಗು ಫೀಸ್ ಕಟ್ತೀರಾ, ಇಲ್ಲ ಮನೆಯಲ್ಲಿ ಯಾರಿಗಾದ್ರೂ ಸಮಸ್ಯೆ ಆದ್ರೆ ಒಳ್ಳೆ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಕೊಡಿಸ್ತೀರಾ? ಇವೆರಡಕ್ಕೆ ನಾನು ಹೇಳೋದು ಮಕ್ಕಳ ಒಳ್ಳೇದಾಗಬೇಕು. ಮತ್ತೆ ದಯವಿಟ್ಟು ಎಲ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ತುಂಬಾ ಜನ ಯಂಗ್ಸ್ಟರ್ಸು ಯಾವ ಕೇಸುಗಳಲ್ಲೂ ಹಾಕ್ಸ್ಕೋಬೇಡಿ. ಅಂಥದ್ದೇನಾದ್ರೂ ತೊಂದರೆ ಇದ್ರೆ ಹೇಳಿ, ನಾನು ನಿಮ್ಮ ಪರವಾಗಿರ್ತೀನಿ. ಯಾಕೆಂದ್ರೆ ನಾಳೆ ಒಂದು ಗೌರ್ಮೆಂಟ್ ಕೆಲ್ಸಕ್ಕೆ ಹೋಗ್ಬೇಕು. ಯಾಕೆಂದ್ರೆ 22 ಕೇಸು ಬಿದ್ದರೂ ತಟ್ಕೊಳ್ಳೋಕ್ಕೆ ಎಲ್ಲರೂ Pradeep Ishwar ಆಗಿರಲ್ಲ ಅಲ್ವಾ? ಹಾ.